ಎಲ್ಲ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ಈ ಒಂದು ವಿಡಿಯೋದಲ್ಲಿ ನಾನು ಅಲ್ಪಸಂಖ್ಯಾತ morarji ಪರೀಕ್ಷೆ ಏನು ಬರೆದಿದ್ರು ವಿದ್ಯಾರ್ಥಿಗಳು, ಅದರ ಒಂದು ಫಲಿತಾಂಶ ಈಗಾಗಲೇ ಬಂದಿತ್ತು. ಅದರ ಒಂದು 1:1 ಅಂದ್ರೆ ಒಂದು ಸೀಟಿಗೆ ಒಬ್ಬ ವಿದ್ಯಾರ್ಥಿಯಂತೆ ಕೌನ್ಸಿಲಿಂಗ್ ಅನ್ನ ಕರೀಲಿಕ್ಕೆ ಒಂದು ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ. ಆ ಕೌನ್ಸಿಲಿಂಗ್ ಯಾವಾಗಿಂದ ಸ್ಟಾರ್ಟ್ ಆಗತ್ತಂತ ಮಾಹಿತಿ ಇನ್ನೂ ಬಂದಿಲ್ಲ. ಸೊ ನಿನ್ನೆನೆ ರಿಸಲ್ಟ್ ಬಿಟ್ಟಿದ್ದಾರೆ. ಅದು ಮೆರಿಟ್ ಲಿಸ್ಟ್ ಅಂತಾನೆ ಹೇಳ್ಬೋದು, 1:1 ಮೆರಿಟ್ ಲಿಸ್ಟ್ ಅದು. ಸೊ ನಿಮಗೂ ಕೂಡ ಒಂದು ಸೀಟ್ ಇದೆ ಅಂತ ಅರ್ಥ. ಆ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇದ್ರೆ ನಿಮಗೂ ಒಂದು ನಿಮ್ಮ ಡಿಸ್ಟಿಕ್ ಅಲ್ಲಿ ಸೀಟ್ ಇದೆ ಅಂತ ಅರ್ಥ. ಸೊ ಅದಕ್ಕೋಸ್ಕರ ಆ ಲಿಸ್ಟ್ ಅನ್ನ ನೋಡೋಣ ನಾವು. ಅದು ರಿಸಲ್ಟ್ ಅಂತ ಹೇಳ್ಬೋದು, ಇದು ಫಸ್ಟ್ ಲಿಸ್ಟ್ ಅಂತ ಹೇಳ್ಬೋದು. 1:1 counselling process. morarjiದ ಏನಂತಂದ್ರೆ ಅವರು ಆಯ್ಕೆ ಮಾಡಿಬಿಟ್ಬಿಡ್ತಾರೆ, ನಾವು ಚಾಯ್ಸ್ ಫಿಲ್ಲಿಂಗ್ ಮಾಡಿರ್ತಾರ. ಬಟ್ ಇದ್ರಲ್ಲಿ ಏನಾಗತ್ತಂದ್ರೆ ಖುದ್ದಾಗಿ ನೀವು ಅಲ್ಪಸಂಖ್ಯಾತ ಒಂದು ಇದಕ್ಕೆ ಹೋಗ್ಬೇಕಾಗತ್ತೆ. ಡಿಸ್ಟಿಕ್ ವೈಸ್ ಒಂದು ಜಿಲ್ಲೆಗೆ ಹೋಗಿ ನಿಮ್ಮ ಒಂದು ಸೀಟನ್ನು ನೀವು ಪಡೆದುಕೊಳ್ಬೇಕಾಗತ್ತೆ. ಅದರ ಒಂದು ಸೀಟನ್ನು ನಾನು ಇಲ್ಲಿ ತೋರಿಸ್ತೀನಿ ನಿಮಗೆ. ಇದು ವೆಬ್ಸೈಟು. ಈ ವೆಬ್ಸೈಟಲ್ಲಿ ಇಲ್ಲೊಂದು ಮತ್ತಷ್ಟು ಓದಿ ಅಂತ ಕ್ಲಿಕ್ ಮಾಡಿ. ಈ ಮತ್ತಷ್ಟು ಓದಿ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ಎರಡನೇ ಲಿಂಕ್ ಇದೆ ನೋಡಿ. 2025-26ನೇ ಶೈಕ್ಷಣಿಕ ವರ್ಷದ ಅಲ್ಪಸಂಖ್ಯಾತ ವಸತಿ ಶಾಲೆಗಳಲ್ಲಿ 6ನೇ ತರಗತಿ ಪ್ರವೇಶಕ್ಕಾಗಿ 1:1 ಅನುಪಾತದಲ್ಲಿ ಕೌನ್ಸಿಲಿಂಗ್ ಆಯ್ಕೆಯಾದ ಅಭ್ಯರ್ಥಿಗಳ ಪಟ್ಟಿ. ಇದನ್ನ ಕ್ಲಿಕ್ ಮಾಡಿದ್ರೆ ಈ ತರ ಒಂದು ಪೇಜ್ ಬರುತ್ತೆ. ಇನ್ನೊಂದೇನಂತಂದ್ರೆ ನಿಮ್ಮ ಒಂದು SATS number ಹಾಕೋದ್ ಮುಖಾಂತರ ನಿಮ್ಮ ರಿಸಲ್ಟ್ ಅನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಅದನ್ನು ನಾನು ತೋರಿಸ್ತೇನೆ. ರಿಸಲ್ಟ್ ಅಂದ್ರೆ ನಿಮ್ಮ ಅಂಕಗಳು ಮಾತ್ರ ಅದರಲ್ಲಿ ಗೊತ್ತಾಗುತ್ತೆ. ಸೊ ಇದರಲ್ಲಿ ಪ್ರತಿಯೊಂದು ಜಿಲ್ಲೆಗೆ ಸಂಬಂಧಪಟ್ಟಂತ ಒಂದು ಲಿಸ್ಟ್ ಇದೆ. 1:1 ಅಭ್ಯರ್ಥಿಗಳ ಒಂದು ಲಿಸ್ಟ್ ಇದು. ಫಾರ್ ಎಕ್ಸಾಂಪಲ್ ಬೆಳಗಾವಿ ಜಿಲ್ಲಾ ನೋಡೋದಾದ್ರೆ ನಮ್ಮ ಕೆಲವೊಂದು ಮುಸ್ಲಿಂ ವಿದ್ಯಾರ್ಥಿಗಳಿದ್ರು. ಸೊ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಇಲ್ಲಿ ಹೆಚ್ಚು ಚಾನ್ಸ್ ಇರುತ್ತೆ, ಯಾಕಂದ್ರೆ ಬಹಳ ಸೀಟುಗಳು ಅವರಿಗೆ ಲಭ್ಯ ಇರುತ್ತೆ ಇಲ್ಲಿ. ಅಲ್ಪಸಂಖ್ಯಾತ ಮುಸ್ಲಿಮ್ಸ್ ಆಗಿರ್ಬೋದು, ಜೈನ್ ಕಮ್ಯುನಿಟಿಗೆ ಆಗಿರ್ಬೋದು. ಇನ್ನಿತರೆ ಬ್ಯಾಕ್ವರ್ಡ್ ಕ್ಲಾಸಸ್ಗೆ, ಬ್ಯಾಕ್ವರ್ಡ್ ಕ್ಯಾಟಗರಿಗೆ ಸ್ವಲ್ಪ ಸೀಟ್ಸ್ಗಳ ಕಡಿಮೆ ಇರುತ್ತೆ. ಬಟ್ ಇದರಲ್ಲೂ ಕೂಡ ನಿಮಗೆ ಚಾನ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಇದರಲ್ಲಿ ಸರ್ಚ್ ಮಾಡ್ಬೋದು, SATS number ಹೊಡೆದು ಸರ್ಚ್ ಮಾಡ್ಬೋದು. ಕಂಟ್ರೋಲ್ F ಅಂತ ಹೊಡೀರಿ, ಇಲ್ಲಿ SATS number ಹೊಡಿಬೋದು. ನಾನಿವಾಗ ನಮ್ಮ ತರಬೇತಿ ಕೇಂದ್ರದಲ್ಲಿ ಅಭ್ಯಾಸ ಮಾಡಿದಂಥ ಒಬ್ಬ ವಿದ್ಯಾರ್ಥಿನಿಯ ಒಂದು ನಂಬರ್ ಹೆಸರನ್ನು ನಾನು ಸರ್ಚ್ ಮಾಡ್ತೇನೆ, ಸಮನ್ ಬುರುಲ್ಕಟ್ಟಿ ಅಂತ. ಸೊ ಅವಳು ಕೂಡ ಈ ಒಂದು ಲಿಸ್ಟಲ್ಲಿ ಆಯ್ಕೆಯಾಗಿದ್ದಾಳೆ. ಅವಳ ಪ್ರಥಮ ಅಂಕಗಳು 51 ಅಂಕಗಳು. ಮತ್ತು ಇನ್ನು ಕಪಲ್ ಆಫ್ ಇನ್ನು ಇಬ್ಬರು ವಿದ್ಯಾರ್ಥಿಗಳು, ನವದಿ ಅಂತ ಇಬ್ಬರು ವಿದ್ಯಾರ್ಥಿಗಳು ಮೊಹಮ್ಮದ್ ಜಹೀದ್ ಮಾಬುಸಾಬ್ ನವದಿ ಮತ್ತು ಇನ್ನೋರ್ವ ವಿದ್ಯಾರ್ಥಿ, ಅವರು ಇಬ್ಬರು ಅಣ್ತಮ್ಮಂದ್ರು ಇಲ್ಲೂ ಇದೆ. ಸೊ ಮೊಹಮ್ಮದ್ ಜಹೀದ್ ಮತ್ತು ಮೊಹಮ್ಮದ್ ಜೈನ್ ಅಂತ ಇಬ್ಬರು ವಿದ್ಯಾರ್ಥಿಗಳು ಈ ಒಂದು ಲಿಸ್ಟಲ್ಲಿ, ಕೌನ್ಸಿಲಿಂಗ್ ಲಿಸ್ಟಲ್ಲಿ ಇದೆ. ಅವರಿಗೂ ಒಂದು ಸೀಟ್ ಪಕ್ಕ ಸಿಗುತ್ತೆ. ಸೊ ನಂತರ ಇನ್ನೊಬ್ಬ ವಿದ್ಯಾರ್ಥಿ, ನಮ್ಮ ತರಬೇತಿ ಕೇಂದ್ರದಲ್ಲಿರುವಂಥ ವಿದ್ಯಾರ್ಥಿ, ಸೊ ಶಮೀರ್ ಮಕ್ತುಮ್ ಸಾಬ್ ಮುಲಾನವರಂತ, ಅವನು ಕೂಡ ಆಯ್ಕೆಯಾಗಿದ್ದಾನೆ ಇದರಲ್ಲಿ. ನೆಕ್ಸ್ಟ್ ಇಮಾಮ್ ಬಾಯಿ ಅಂತ ಇನ್ನೋರ್ವ ವಿದ್ಯಾರ್ಥಿನಿ, ಇಮಾಮ್ ಬಾಯಿ ಮಕ್ತುಂಬಿ ಶರೀಫ್ ಸಾಬ್ ಇಮಾಮ್ ಬಾಯಿ ಅಂತ 44ಗಳನ್ನು ಪಡೆದು ಇವಳು ಕೂಡ ಈ ಒಂದು ಸೂಚಿನಲ್ಲಿ ಆಯ್ಕೆಯಾಗಿದ್ದಾಳೆ. ಸೊ ಈ ಐದು ಜನಕ್ಕೆ ಒಂದು ಸೀಟ್ ಪಕ್ಕ ಇರುತ್ತೆ. ಹೋದ್ರೆ ಬೇರೆ ಬೇರೆ ಸ್ಕೂಲಲ್ಲಿ ಅವರು ಆಯ್ಕೆ ಮಾಡ್ಕೊಳ್ಬಹುದು. ಸೊ ಇದೇ ತರ ನೀವು ನಿಮ್ಮ ಡಿಸ್ಟಿಕ್ ಅದನ್ನ ಓಪನ್ ಮಾಡಿ ನಿಮ್ಮ ಹೆಸರು ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಮೇನ್ಲಿ ಏನಪ್ಪಾ ಅಂತಂದ್ರೆ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಇಲ್ಲಿ ಹೆಚ್ಚು ಚಾನ್ಸ್ ಇರುತ್ತೆ, ಜೈನ್ ಮತ್ತು ಮುಸ್ಲಿಂ ವಿದ್ಯಾರ್ಥಿಗಳಿಗೆ. ಅದನ್ನ ನೀವು ಚೆಕ್ ಮಾಡ್ಕೊಳ್ಬಹುದು. ಮೇ ಬಿ ಇನ್ನೊಂದು ದಿನ, ಒಂದೆರಡು ದಿನದಲ್ಲಿ ಡೇಟ್ ಬಿಡ್ತಾರೆ. ಕೌನ್ಸಿಲಿಂಗ್ ಯಾವಾಗ ನಡೆಯುತ್ತೆ, ಎಲ್ಲಿ ಹೋಗ್ಬೇಕು, ಅದೆಲ್ಲ ಬಿಡ್ತಾರೆ. ಮೋಸ್ಟ್ಲಿ ನಿಮಗೆ ಕಾಲ್ ಕೂಡ ಬರ್ಬೋದು, ಮೆಸೇಜ್ ಕೂಡ ಬರ್ಬೋದು. ಸ್ವಲ್ಪ ವಾಚ್ ಮಾಡ್ತಾ ಇರ್ರಿ ಮೆಸೇಜ್ಗೋಸ್ಕರ. ಮತ್ತೆ ಡೇಟ್ ಬಿಟ್ರು ಅಂತಂದ್ರೆ ನಾನು ಖಂಡಿತವಾಗಿ ನಿಮಗೆ ಹೇಳ್ತೇನೆ, ಯಾವಾಗ ಡೇಟು, ಯಾವಾಗ ನೀವು ಹೋಗ್ಬೇಕು, ಎಲ್ಲಿ ಹೋಗ್ಬೇಕು, ಎಲ್ಲ ಒಂದು ಇನ್ಫಾರ್ಮೇಶನ್ ಅಲ್ಲಿ ಬಿಡ್ತಾರೆ. ಸೊ ಅಲ್ಲಿ ಮಟ್ಟ ವೇಟ್ ಮಾಡಿ, ನಿಮ್ಮ ಒಂದು ಈ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರಿದೆ ಅಂತ ಚೆಕ್ ಮಾಡಿಕೊಂಡು ಹೆಸರಿದ್ರೆ ರೆಡಿಯಾಗಿರಿ. ಅಲ್ಲಿವರೆಗೆ thank you.